ಮಂಡ್ಯ ಲೋಕಸಭೆ ಕ್ಷೇತ್ರದಲ್ಲಿ ಸುಮಲತಾ, ನಿಖಿಲ್ ಕುಮಾರಸ್ವಾಮಿ ಪ್ಲಸ್ ಮೈನಸ್ಗಳು ಏನು ಅನ್ನೋದನ್ನ ನೋಡೋಣ. ಸುಮಲತಾ ಅಂಬರೀಶ್ ಅವರು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯಲಿದ್ದಾರೆ. ಅವರು ಈ ನಿರ್ಧಾರ ಘೋಷಣೆ ಮಾಡೋ ಮುಂಚಿನವರೆಗೆ ಜೆಡಿಎಸ್ ಪಾಲಿಗೆ ಮಂಡ್ಯದಲ್ಲಿ ಕೇಕ್ ವಾಕ್ ಅಂತಾನೆ ಭಾವಿಸಲಾಗಿತ್ತು. ಆದ್ರೆ ಯಾವಾಗ ತಮ್ಮ ಸ್ಪರ್ಧೆಯನ್ನ ಖಚಿತಪಡಿಸಿದ್ರೋ ಆಗಿನಿಂದ ಸನ್ನಿವೇಶ ವಿಭಿನ್ನವಾಯಿತು. ಕಾಂಗ್ರೆಸ್ ಜೊತೆ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡಿದ್ದು ಜೆಡಿಎಸ್ ಅಭ್ಯರ್ಥಿಯಾಗಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ ಅನ್ನೋದನ್ನ ಈಗಾಗಲೇ ಘೋಷಿಸಿ ಆಗಿದೆ. ಸುಮಲತಾ ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರ ಮಧ್ಯೆನೇ ನೇರವಾದ ಸ್ಪರ್ಧೆ ಇರುವಂತೆ ಗೋಚರಿಸ್ತಾ ಇದೆ. ಬಿಜೆಪಿಯಿಂದ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸ್ತಾರೋ ಇಲ್ವೋ ಅನ್ನೋದು ಇನ್ನೂ ಖಚಿತವಾಗಿಲ್ಲ. ಮಂಡ್ಯ ಉಪಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅನ್ನೋರ್ನ ಅಖಾಡಕ್ಕೆ ಇಳಿಸಿದ್ದ ಬಿಜೆಪಿಯು ಕಾಂಗ್ರೆಸ್ ಬೆಂಬಲದ ಜೊತೆಗೆ ಸ್ಪರ್ಧೆ ಮಾಡಿದ್ದ ಜೆಡಿಎಸ್ನ ಎಲ್ಆರ್ ಶಿವರಾಮೇಗೌಡರ ವಿರುದ್ಧ 2 ಲಕ್ಷಕ್ಕೂ ಹೆಚ್ಚು ಮತಗಳನ್ನ ಪಡೆದಿದ್ರು. ಆದ್ರೆ ಇವತ್ತಿನ ಸನ್ನಿವೇಶದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿರುವ ಸುಮಲತಾ ಹಾಗೆ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ಅವರ ಬಲ ಹಾಗೆ ದೌರ್ಬಲ್ಯಗಳು ಏನು ಅನ್ನೋದರ ಪಟ್ಟಿ ಎಲ್ಲದೆ ನೋಡಿ. ಮೊದಲನೇದಾಗಿ ಸುಮಲತಾ ಅವರ ಪಾಲಿನ ಬಲ ಏನು ಅನ್ನೋದನ್ನ ನೋಡೋಣ. ಮಂಡ್ಯದೊಂದಿಗೆ ಪತಿ ಅಂಬರೀಷ್ಗೆ ಗಾಢ ಬಾಂಧವ್ಯ ಇತ್ತು. ಆ ಕ್ಷೇತ್ರದಿಂದಾನೇ ಸಂಸದರಾಗಿ ಶಾಸಕರಾಗಿ ಸೇವೆ ಸಲ್ಲಿಸಿರುವ ಅಂಬರೀಶ್ ಬಗ್ಗೆ ಜಿಲ್ಲೆಯ ಜನರಿಗೆ ಅಪಾರವಾದ ಅಭಿಮಾನ ಇದೆ. ಅಂಬರೀಶ್ ಅವರ ನಿಧನದ ನಂತರ ಸ್ಪರ್ಧೆ ಮಾಡ್ತಿರೋದ್ರಿಂದ ಸುಮಲತಾ ಅವರಿಗೆ ಜನರ ಅನುಕಂಪ ದೊರೆಯೋ ಸಾಧ್ಯತೆ ಇದೆ. ಅಂಬರೀಶ್ ಅವರು ಪ್ರತಿನಿಧಿಸ್ತಾ ಇದ್ದ ಪಕ್ಷ ಕಾಂಗ್ರೆಸ್ ಈ ಬಾರಿ ಮಂಡ್ಯದಿಂದ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಹಾಕ್ತಿಲ್ಲ. ಯಾಕಂದ್ರೆ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡಲಾಗಿದೆ. ಈ ಬಗ್ಗೆ ಅಸಮಾಧಾನ ಇರುವ ಕೈ ಪಕ್ಷದ ನಿಷ್ಠರು ಸುಮಲತಾ ಅವರ ಪರವಾಗಿ ಕೆಲಸ ಮಾಡುವ ಮತ ಹಾಕುವ ಸಾಧ್ಯತೆ ಇದೆ. ಇನ್ನು ಬಿಜೆಪಿಯು ಸುಮಲತಾ ಅವರನ್ನ ತನ್ನ ಪಕ್ಷಕ್ಕೆ ಆಹ್ವಾನಿಸಿತ್ತು, ಅದಕ್ಕೆ ಅವರು ಒಪ್ಪಲಿಲ್ಲ. ಈಗಾಗಲೇ ಬಿಜೆಪಿ ನಾಯಕರು ಹಾಗೆ ಮಾಜಿ ಮುಖ್ಯಮಂತ್ರಿ SM Krishna ಅವರು ಸುಮಲತಾಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಬಿಜೆಪಿಯಿಂದ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸದೆ ಬೆಂಬಲ ಕೊಡಬಹುದು. ಚಿತ್ರರಂಗದ ನಟರು ಹಾಗೆ ಮಂಡ್ಯ ಜಿಲ್ಲೆಯ ಜೊತೆಗೆ ಉತ್ತಮ ನಂಟು ಹಾಗೆ ಪ್ರಭಾವ ಹೊಂದಿರುವ ದರ್ಶನ್ ಮತ್ತೆ ಯಶ್ ಬೆಂಬಲ ಘೋಷಿಸಿದ್ದಾರೆ. ತಾವೇ ಮುಂದೆ ನಿಂತು ಪ್ರಚಾರ ನಡೆಸೋದಾಗಿ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಸ್ವತಃ ಸುಮಲತಾ ಅವರಿಗೆ ಇರುವ ತಾರಾ ವರ್ಚಸ್ಸಿನ ಜೊತೆಗೆ ದರ್ಶನ್, ಯಶ್ ರ ವರ್ಚಸ್ಸು ಸೇರಿ ಸಹಾಯವಾಗಬಹುದು. ಸಚಿವರಾದ HD Revanna, DC Thammanna ಹಾಗೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಸುಮಲತಾ ಸ್ಪರ್ಧೆ ಬಗ್ಗೆ ನೀಡಿದ ವೈಯಕ್ತಿಕ ಟೀಕೆ ಹೇಳಿಕೆಗಳು ಮತಗಳಾಗಿ ಪರಿವರ್ತನೆಯಾಗೋ ಸಾಧ್ಯತೆಗಳು ಕೂಡ ಇವೆ. ಇವಿಷ್ಟು ಸುಮಲತಾ ಅವರ ಪಾಲಿನ ಬಲ ಆದ್ರೆ ಇನ್ನು ಸುಮಲತಾ ಅವರ ಪಾಲಿನ ದೌರ್ಬಲ್ಯಗಳು ಏನು ಅನ್ನೋದು ಕೂಡ ನೋಡಬೇಕು. ಅಂಬರೀಶ್ ಅವರು ತಾವು ಬದುಕಿದಾಗ್ಲೇ ಸಾರ್ವಜನಿಕವಾಗಿ ಹೇಳಿಕೆ ಕೊಟ್ಟು ನನ್ನ ತಲೆಗೆ ರಾಜಕಾರಣ ಕೊನೆಯಾಗತ್ತೆ, ನನ್ನ ಕುಟುಂಬದಿಂದ ಬೇರೆ ಯಾರು ಸ್ಪರ್ಧೆ ಮಾಡೋದಿಲ್ಲ ಅಂತ ಸಾರ್ವಜನಿಕವಾಗಿ ಘೋಷಣೆ ಮಾಡಿದ್ರು. ಅಂಬರೀಶ್ ಅವರ ಇಚ್ಛೆಗೆ ವಿರುದ್ಧವಾಗಿ ಸುಮಲತಾ ನಡ್ಕೊಳ್ತಿದ್ದಾರೆ ಅನ್ನೋ ಅಂಶ ಮುನ್ನಾಲೆಗೆ ಬರಬಹುದು. ಸುಮಲತಾ ಅವರಿಗೆ ತಮ್ಮ ಪ್ರಬಲ ಪ್ರತಿಸ್ಪರ್ಧಿ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿಗೆ ಇರುವಂತೆ ಸಂಘಟನೆಯ ಕಾರ್ಯಕರ್ತರ ಪ್ರಬಲ ಪಡೆ ಇಲ್ಲ. ಮಂಡ್ಯದಲ್ಲಿ ಜೆಡಿಎಸ್ಗೆ ಪ್ರಬಲ ಕಾರ್ಯಕರ್ತರ ಬೆಂಬಲ ಇದ್ದು ಅದರ ಜೊತೆಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಸೇರ್ಪಡೆಯಾಗೋ ಸಾಧ್ಯತೆ ಇದೆ. ಆ ಅನುಕೂಲ ಸುಮಲತಾ ಅವ್ರಿಗಿಲ್ಲ. ಜೊತೆಗೆ ರಾಜಕೀಯದ ಅನುಭವ ಅಂತೂ ಇಲ್ಲವೇ ಇಲ್ಲ. ಮಂಡ್ಯ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ 7ಕ್ಕೆ 7 ವಿಧಾನಸಭಾ ಕ್ಷೇತ್ರಗಳು ಜೆಡಿಎಸ್ ತೆಕ್ಕೆಯಲ್ಲಿದೆ. ಮುಖ್ಯಮಂತ್ರಿ ಕುಮಾರಸ್ವಾಮಿ ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳನ್ನ ಜಿಲ್ಲೆಗೆ ಘೋಷಿಸಿದ್ದಾರೆ. ಈಗ ಅವರ ಮಗನೇ ಚುನಾವಣೆಗೆ ನಿಂತಿರೋದ್ರಿಂದ ಸುಮಲತಾ ಅವರಿಗೆ ಮತಯಾಚನೆ ಕಷ್ಟವಾಗಬಹುದು. ಇನ್ನು ಈಗ ನಿಖಿಲ್ ಕುಮಾರಸ್ವಾಮಿ ಅವರ ಬಲ ಏನು ಅನ್ನೋದನ್ನ ನೋಡೋಣ. ಯುವಕರಾಗಿರುವ ನಿಖಿಲ್ಗೆ ಯುವ ಮತದಾರರನ್ನ ಸೆಳೆಯೋ ಶಕ್ತಿ ಇದೆ. ಇದ್ರ ಜೊತೆಗೆ ತಂದೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೆ ತಾತ ಮಾಜಿ ಪ್ರಧಾನಿ HD ದೇವೇಗೌಡರ ಪ್ರಭಾವಲಯ ಚೆನ್ನಾಗಿ ಕೆಲಸ ಮಾಡುತ್ತೆ. ಅವರ ಪಾಲಿಗೆ ಮಂಡ್ಯ ಕ್ಷೇತ್ರ ಸ್ಥಳೀಯ ಮುಖಂಡರ ಬೆಂಬಲದಿಂದ ಅಂಗೈ ಗೆರೆಯಷ್ಟೇ ಸಲೀಸಾದ ಪರಿಚಯವಾಗತ್ತೆ. ಈಗಾಗಲೇ 2 ಸಿನಿಮಾಗಳಲ್ಲಿ ಅಭಿನಯಿಸಿ ಆ ಸಿನಿಮಾಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನ ಮಂಡ್ಯದಲ್ಲಿ ನಡೆಸಿ ಜನರ ಪಾಲಿಗೆ ಪರಿಚಿತ ಮುಖವೇ ಆಗಿ ಹೋಗಿದ್ದಾರೆ. ನಿಖಿಲ್ ಸ್ವತಃ ಅವರಿಗೆ ರಾಜಕೀಯ ಅನುಭವ ಬರಲಿ ಅನ್ನೋ ಕಾರಣಕ್ಕೆ ಕಳೆದ ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಕುಮಾರಸ್ವಾಮಿ ಜೊತೆಗೆ ಸುತ್ತಾಡಿದ್ದಾರೆ. ಮಂಡ್ಯದಲ್ಲಿ ಈವರೆಗೆ ಜೆಡಿಎಸ್ಗೆ ಪೈಪೋಟಿ ಕೊಡ್ತಾ ಬಂದಿರೋ ಕಾಂಗ್ರೆಸ್ ಪಕ್ಷದೊಂದಿಗೆ ಮೈತ್ರಿಯಾಗಿರೋದ್ರಿಂದ ಪ್ರಬಲ ಪೈಪೋಟಿ ಅನ್ನೋದಿಲ್ಲ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಸ್ಪರ್ಧೆಗೆ ಇಳಿದಿರೋದ್ರಿಂದ ಕಾಂಗ್ರೆಸ್ ಮುಖಂಡರು ಅವರ ಪರವಾಗಿ ಕೆಲಸ ಮಾಡಲಿದ್ದಾರೆ. ಒಕ್ಕಲಿಗ ಸಮುದಾಯದ ವಿಚಾರಕ್ಕೆ ಬಂದ್ರೆ ದೇವೇಗೌಡರು ಪರಮೋಚ್ಚ ನಾಯಕ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮಂಡ್ಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವ ಒಕ್ಕಲಿಗರ ಮತಗಳು ಸಾಲಿಡ್ ಆಗಿ ನಿಖಿಲ್ ಪಾಲಿಗೆ ದೊರೆಯೋ ಸಾಧ್ಯತೆ ಇದೆ. ಈವರೆಗೆ ಹಲವು ಚುನಾವಣೆಗಳನ್ನ ನಡೆಸಿದ ಅನುಭವ ಇರುವ ನಾಯಕರೆಲ್ಲ ನಿಖಿಲ್ ಬೆನ್ನಿಗೆ ನಿಂತಿದ್ದಾರೆ. ಅದರಲ್ಲೂ ಕಾಂಗ್ರೆಸ್ ಜೆಡಿಎಸ್ನ ಚಾಣಾಕ್ಷ ಮುಖಂಡರು ನಿಖಿಲ್ ಪರವಾಗಿ ಕೆಲಸ ಮಾಡೋದ್ರಿಂದ ದೊಡ್ಡ ಮಟ್ಟದ ಬಲ ಸಿಕ್ಕಂತಾಗತ್ತೆ. ಇದರ ಅನುಕೂಲ ಕೂಡ ನಿಖಿಲ್ಗೆ ಸಿಗತ್ತೆ. ಇನ್ನು ಈಗ ನಿಖಿಲ್ ಕುಮಾರಸ್ವಾಮಿ ದೌರ್ಬಲ್ಯಗಳು ಏನು? ಈ ಬಾರಿ ಮಂಡ್ಯ ಕಣದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋ ಸುದ್ದಿ ಹೊರಬಿದ್ದಾಗಿಂದ ಸ್ಥಳೀಯವಾಗಿ ಜೆಡಿಎಸ್ ಕಾಂಗ್ರೆಸ್ನಲ್ಲಿ ಅಸಮಾಧಾನ ವ್ಯಕ್ತವಾಗ್ತಿದೆ. ಇದು ಸವಾಲಾಗಿ ಪರಿಣಮಿಸಬಹುದು. ದೇವೇಗೌಡರ ಕುಟುಂಬ ರಾಜಕಾರಣ ಅನ್ನೋ ಆರೋಪ ಬಲವಾಗಿ ಕೇಳಿ ಬರ್ತಿದೆ. ನಿಖಿಲ್ ಅವರ ವಯಸ್ಸು 30 ಒಳಗೆ ಇದ್ದು ಅವರಿಗೆ ಸ್ಪರ್ಧಿಸಲು ಆತರ ಏನಿತ್ತು ಅನ್ನೋ ಮಾತು ಕೂಡ ಕೇಳಿ ಬಂದಿದೆ. ಜೆಡಿಎಸ್ ಪಕ್ಷಕ್ಕಾಗಿ ಇನ್ನೂ ಸ್ವಲ್ಪ ಕಾಲ ಕೆಲಸ ಮಾಡಿ ವಿವಿಧ ಜವಾಬ್ದಾರಿಗಳನ್ನ ನಿರ್ವಹಿಸಿ ಆಮೇಲೆ ಸ್ಪರ್ಧಿಸಬಹುದಿತ್ತು ಅನ್ನೋ ಸಲಹೆ ಹಾಗೆ ಆಕ್ಷೇಪ ಕೇಳಿ ಬಂದಿರೋದ್ರಿಂದ ಮತದಾರರ ಮನಸ್ಸಿನ ಮೇಲೆ ಈ ವಿಚಾರ ಪರಿಣಾಮ ಬೀರಬಹುದು. ಜೆಡಿಎಸ್ನಿಂದ ಸ್ಪರ್ಧೆ ಮಾಡೋದಕ್ಕೆ ಹಲವಾರು ಮಂದಿ ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ರು. ಉದಾಹರಣೆಗೆ ಲಕ್ಷ್ಮೀ ಅಶ್ವಿನ್ ಗೌಡ, ಇನ್ನು ಮಂಡ್ಯ ಹಾಲಿ ಸಂಸದ LR Shivaramegowda ಕೂಡ ಇದ್ದಾರೆ. ಆದ್ರೂ ನಿಖಿಲ್ಗೆ ಟಿಕೆಟ್ ಘೋಷಣೆ ಮಾಡಿರೋದ್ರಿಂದ ಪಕ್ಷದ ತಳಮಟ್ಟದ ಕಾರ್ಯಕರ್ತರಲ್ಲಿ ಅಸಮಾಧಾನ ಇದೆ. ಸೊ ನಿಖಿಲ್ ಕುಮಾರಸ್ವಾಮಿ ಹಾಗೆ ಸುಮಲತಾ ಅವರ ಬಲ ಏನು, ದೌರ್ಬಲ್ಯಗಳೇನು ಅಂತ ತಿಳ್ಕೊಂಡ್ರಿ. ಈಗ ಇವಿಷ್ಟು ಚುನಾವಣೆ ಟೈಮ್ಗೆ ಹೇಗೆ ಪರಿಣಾಮ ಬೀರತ್ತೆ ಅದು ತುಂಬಾ ಇಂಪಾರ್ಟೆಂಟ್. ಜೊತೆಗೆ ಮತದಾರ ಇವನ್ನೆಲ್ಲ ಯಾವ ರೀತಿ ನೋಡ್ತಾನೆ ಅನ್ನೋದು ಕೂಡ ತುಂಬಾ ಮುಖ್ಯವಾಗತ್ತೆ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ ಕಳಿಸಿ.